ಬ್ಲಡ್ಡು ದುಡ್ಡು ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ಇವತ್ತು ಅವರು ಅವರ ಒಂದು ಸರ್ಕಾರ ನೋಡಿ ಎಷ್ಟು ಕನೆಕ್ಟೆಡ್ ಇದೆ. ಬಂಗಾರಪ್ಪಾಜಿಯವರು ಒಂದು ಕ ಒಂದು ಕಾರ್ಯಕ್ರಮ ಕೊಟ್ಟರು ಅಂದರೆ ರೈತರಿಗೆ ಉದ್ಯೋಗವನ್ನು ಕೊಟ್ಟರು, ಭೂ ಹಕ್ಕನ್ನು ಕಾರ್ಯಕ್ರಮ ಮಾಡಿದ್ರು. ಯಾರ್ಯಾರು ಮಕ್ಕಳು ಶಾಲೆಗೆ ಹೋಗ್ತಾರೆ ಅವರಿಗೆ ಒಂದು ರೂಪಾಯಿ ದಿನಕ್ಕೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು, ಸ್ಟೈಫಂಡ್ ದುಡ್ಡನ್ನು ಬಂಗಾರಪ್ಪಾಜಿಯವರು ಮೂವತ್ತೆರಡು ವರ್ಷದ ಹಿಂದೆ ಮಾಡಿದರು. ಅದಾಗಿದ್ದು ಒಂದು ಒಂದೂವರೆ ವರ್ಷದೊಳಗೆ ದಾಖಲೆ ರೀತಿಯಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಬಂಗಾರಪ್ಪಾಜಿಯವರು ಮಾಡಿದ್ದಾರೆ. ಅವರು ಹೆಚ್ಚು ಒಂದು ಆ ಆ ಶಕ್ತಿಯನ್ನು ಈ ಇಲಾಖೆಯ ಮಕ್ಕಳ ಒಂದು ಭವಿಷ್ಯಕ್ಕೆ ಏನು ಅವರು ವಿದ್ಯಾಭ್ಯಾಸಕ್ಕೆ ಕೊಡಬೇಕು ಅದನ್ನು ಇವತ್ತು ನೆನೆಸ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ, ನೀವೆಲ್ಲರ ಅಪ್ಪಣೆ ಇದ್ದರೆ ಮತ್ತೆ, ಯಾಕಂದರೆ ಭಾಳ ದೂರ ಹೋಗ್ಬೇಕಾಗ್ತದೆ ನನಗೆ ಸುಮಾರು.
ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಆ ಶಾಲೆಯಲ್ಲಿ ನಾನು ಕೂಡ ಹೆಡ್ ಮಾಸ್ಟರ್ ಆಗಿ ಕೆಲಸವನ್ನು ಮಾಡಿದ್ದೇನೆ. ಹಾಗಾಗಿ ನನಗೆ ಅನುಭವ ಇದೆ. ಅದಕ್ಕೋಸ್ಕರವಾಗಿ ಅವರ ಶೈಕ್ಷಣಿಕ ಕಾಳಜಿಗಾಗಿಯೇ ಅವರಿಗೆ ಶಿಕ್ಷಣ ಸಚಿವ ಸ್ಥಾನ ದೊರಕಿದೆ ಅಂತ ಹೇಳಿ ನಮ್ಮೆಲ್ಲರ ಒಂದು ಆಶಯ. ಆ, ಮಾನ್ಯ ಮಧು ಬಂಗಾರಪ್ಪನವರಿಗೆ ಶುಭವನ್ನು ಕೋರಿ ಅವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಬೀಳ್ಕೊಡ್ತಾ ಇದ್ದೇನೆ.
ಇಲ್ಲೇ ಮಾತಾಡ್ತಾ ಇದ್ದೀನಿ, ನಾನು ಮೇಷ್ಟ್ರನ್ನ ಹುಡುಕ್ತಾ ಇದ್ದೀನಿ ಎಲ್ಲೇ ಇದ್ದಾರೆ ಅಂತ.
ಪ್ರಸ್ತಾಪ ಮಾಡುವಾಗ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಕಾಲ ಕಾಲಕ್ಕೆ ಸಹಕಾರಿ ಕ್ಷೇತ್ರ ತಿದ್ದುಪಡಿಗಳು, ಶಿವಕುಮಾರ್ ಪಾಟೀಲ್ ಅವರ ತಂದೆಯವರು ಎಸ್ ಎಸ್ ಪಾಟೀಲು ಈ ಕರ್ನಾಟಕ ರಾಜ್ಯ ಸಹಕಾರಿ ಚಳವಳಿಗೆ ಒಂದು ದೊಡ್ಡ.